ಎಲ್ರಿಗೂ ನಮಸ್ಕಾರ. ಆ, ಇವತ್ತು ನಾವೆಲ್ಲರೂ ಆ, ಒಟ್ಟು ಸೇರಿರುವ ಆ, ಕಾರಣ ಶ್ರೀಯುತ ನಾಯಕ್ ಸುಹಾಸ್ ನಾಯಕ್ ಅವರು ಇಪ್ಪತ್ತೆರಡು ವರ್ಷ ಆ, ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ವಾಲಂಟ್ರಿ ರಿಟೈರ್ಮೆಂಟ್ ತಗೊಂಡು ಆ, ಮನೆ ಇರುವತ್ತೆರಡು ವರ್ಷ twenty two years full service ಮಾಡಿ, ಕಲರ್ ಸರ್ವಿಸ್ ಮಾಡಿ ಆ, ವಾಪ್ ಮನೆಗೆ ಹಿಂತಿರುಗಿರ್ತಾರೆ. ಸೊ ಸುಹಾಸ್ ಅವರು ಸಿಕ್ಸ್ ಕರ್ನಾಟಕ ಏರ್ ಸ್ಕ್ವಾಡ್ರನ್ ಇದು ಎಕ್ಸ್ ಕೆಡೆಟ್. ನಾವೆಲ್ಲರೂ ಅವರ ಜೂನಿಯರ್ಸ್. ಈ ಶುಭ ಗಳಿಗೆ ಆ, ಎಲ್ಲ ಎಕ್ಸ್ ಕೆಡೆಟ್ಸ್ ನಾವೆಲ್ಲ ಮಂಗಳೂರಲ್ಲಿ ಎಷ್ಟು ಜನ ಇದ್ದೀವಿ ಎಲ್ಲರೂ ಒಟ್ಟು ಸೇರಿ ಅವರಿಗೊಂದು ಆ, ಸನ್ಮಾನ ಮಾಡುವ, ಅವರ ಸೇವೆಗೆ ಆ, ಕೃತಜ್ಞ ಕೃತಜ್ಞತೆಗಳನ್ನು ಸಲ್ಲಿಸುವ ಅಂತ ಯೋಚನೆ ಮಾಡಿ ಆ, ನಾವು ಆ, ನಟರಾಜ್ ಅವರು, ರಾಜು, ವಿಜಯ್, ಮೇಜರ್ ವಿಜಯ್ ಇವರೆಲ್ಲ ಸೇರಿ ಆ, ಅವರ ಕುಟುಂಬಕ್ಕೆ ಆ, ಶುಭ ಹಾರೈಸುವ ಅಂತ ಹೇಳಿ ನಾವು ಇವತ್ತು ಒಟ್ಟು ಸೇರಿಸುತ್ತೇವೆ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ದಿನ ಭಾಳ ಒಂದು ಅದ್ಭುತವಾದ ದಿನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ನಾನು ಎನ್ ಸಿ ಸಿಯಲ್ಲಿ ಇರುವಾಗ ನಾವೆಲ್ಲ ಒಟ್ಟಿಗಿದ್ದೆವು. ಒಟ್ಟಿಗಿದ್ದು ಆಮೇಲೆ ನಾನು ಮಿಲಿಟ್ರಿಗೆ ಸೇರಿದೆ. ಸೇರಿ ಇಪ್ಪತ್ತೆರಡು ವರ್ಷದ ಸೇವೆಯನ್ನು ಮಾಡಿ ಈಗ ಮಾರ್ಚಿಗೆ ರಿಟೈರ್ಡ್ ಆಗಿ ಬಂದಿದ್ದೆ. ನಿನ್ನೆ ಆಗಲಿ ಇವರು ನಟರಾಜ್ ಸರ್ ಅವರು ನನ್ನಕ್ಕಿಂತ ಸೀನಿಯರ್ ಆಗಿದ್ದರು ಎನ್ ಸಿ ಸಿಯಲ್ಲಿ. ಅವರು ಹೇಳಿದರು, ನಾನು ಈಗಿನ ಮೀಟ್ ಆಗಲಿಕ್ಕೆ ಬರ್ತೇನೆ ಅಂತ ಹೇಳಿದರು. ನೋಡುವಾಗ ಎಲ್ಲರನ್ನೂ ಎಕ್ಸ್ ಸಿಕ್ಸ್ ಯಾರ್ ಸ್ಕ್ವಾಡನ್ನಿದ್ದು ಎಲ್ಲ ಕ್ಯಾಡೆಟರನ್ನು ಕರ್ಕೊಂಡು ಬಂದು ಇದೊಂದು ಒಳ್ಳೆಯ ದಿನ ಅಂತ ಹೇಳುವಂಥ ಒಂದು ಸಂಭ್ರಮ ಮಾಡುವಂಥ ಒಂದು ದಿನವಾಗಿ ದಿನವಾಗಿದೆ ಈಗ ಇವತ್ತು. ಹಾಗೆ ಮೊದಲನೇದಾಗಿ ಎಲ್ರಿಗೂ ಧನ್ಯವಾದ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಇವತ್ತು ಬಂದ ಈ ಸಿಕ್ಸ್ ಯಾರಿದ್ದು ಎಕ್ಸ್ ಕ್ಯಾಡೆಟ್ ಹಾಗೂ ಬಾರದೆ ಅವರು ಏನೋ ಬ್ಯುಸಿಯಾಗಿರ್ಬೋದು, ಆದರೆ ಅವರಿಗೂ ಎಲ್ರಿಗೂ ಒಟ್ಟಿಗೆ ಸೇರಿ ಧನ್ಯವಾದವನ್ನು ಹೇಳ್ತಾ ಒಂದು ಎರಡು ಮಾತನ್ನು.
Whole experience starting to ನಾವು ಇಪ್ಪತ್ತೆರಡು ವರ್ಷ ಹೆಂಗೆ ಶುರು ಆಯ್ತು, ಎಲ್ಲಿಗೆ ಮುಗೀತು ಅಂತೆಲ್ಲ ಹೇಳ್ಬಿಡಿ.
ಮೊದಲನೇದಾಗಿ ನಾನು ಎರಡು ಸಾವಿರದ ಎರಡರಲ್ಲಿ ಭಾರತೀಯ ಭೂಸೇನೆ E M E corps of E M ಇಗೆ ಸೇರಿದ್ದೆ. ಸೇರುವ ಮೊದಲು ನಾನು ಸಿಕ್ಸ್ ಕರ್ನಾಟಕ ಏರ್ ಸ್ಕ್ವಾಡ್ರನಲ್ಲಿ ಮೂರು ವರ್ಷದ ಎನ್ ಸಿ ಸಿ ಅನುಭವವನ್ನು ಪಡೆದ ಕಾರಣ ಭೂಸೇನೆಗೆ ಸೇರಲು ಅನುಕೂಲವಾಯಿತು. ನಾನು ಸೇರಿ ಮೊದಲಾಗಿ ಮಧ್ಯಪ್ರದೇಶದ ಭೋಪಾಲ್ನಲ್ಲಿ ಟ್ರೈನಿಂಗ್ ಮಾಡಿದ್ದೆ. ಒಂದೂವರೆ ವರ್ಷದ ಟ್ರೈನಿಂಗನ್ನು ಮುಗಿಸಿ ಮೊದಲನೇದಾಗಿ ನಾನು ಜಮ್ಮು ಆ್ಯಂಡ್ ಕಾಶ್ಮೀರ, ಬಾರಾಮುಲ್ಲಾ ಹಾಗೂ ಕುಪ್ವಾಡ, ಉಡಿ ಸೆಕ್ಟರ್ ಎಲ್ಲ ಕಡೆಯಲ್ಲಿ ಜಮ್ಮು ಕಾಶ್ಮೀರದ ಎಲ್ಲ ಪ್ರದೇಶದಲ್ಲಿ ಸುತ್ತುವಂಥ ಹಾಗೂ ಡ್ಯೂಟಿಯನ್ನು ಮಾಡಲಿಕ್ಕೆ ಆಯಿತು. ಅದರ ನಂತರ ನಾನು ಉತ್ತರ ಪ್ರದೇಶದ ಮೇರಠ್ನಲ್ಲಿ ಮೂರು ವರ್ಷಗಳ ಸೇವೆಯನ್ನು ಮಾಡಿದ್ದೆ. ಅದರ ನಂತರ ರಾಜಸ್ಥಾನ್ನಲ್ಲಿ ಮೂರು ವರ್ಷ, ರಾಜಸ್ಥಾನದ ಜೋಧ್ಪುರ್ನಲ್ಲಿ. ಆಮೇಲೆ ಅಲ್ಲಿಂದ ಬಿನಗುಡಿಗೆ ಹೋಗಿದ್ದೆ, ವೆಸ್ಟ್ ಬೆಂಗಾಲ್ನ ಬಿನಗುಡಿ. ಬಿನಗುಡಿಯಿಂದ ಪುನಃ ಜಮ್ಮು ಕಾಶ್ಮೀರದ ಉಧಂಪುರ್ನಲ್ಲಿ ಮೂರು ವರ್ಷ ಮಾಡಿದ್ದೆ. ಅಲ್ಲಿಂದ ಪುನಃ ನಾನು ರಾಜಸ್ಥಾನಕ್ಕೆ ಶ್ರೀಗಂಗಾನಗರಕ್ಕೆ ಟ್ರಾನ್ಸ್ಫರ್ ಆಗಿ, ಆಮೇಲೆ ಅಲ್ಲಿಂದ ಲಾಸ್ಟಿಗೆ ನಾನು ಪಂಜಾಬಿನ ಪಠಾನ್ಕೋಟಿನಿಂದ ನಿವೃತ್ತ ಆಗಿದ್ದೇನೆ. ಹಾಗೆ ನನ್ನ ಸೇವೆಯನ್ನು ಮಾಡಬೇಕಾದ್ರೆ ನನಗೆ ಮೊದಲನೇದಾಗಿ ಪ್ರೋತ್ಸಾಹ ಪ್ರೋತ್ಸಾಹವನ್ನು ಕೊಟ್ಟದ್ದು ಮೊದಲಾಗಿ ಸಿಕ್ಸ್ ಕರ್ನಾಟಕ ಏರ್ ಸ್ಕ್ವಾಡ್ರನ್ನಿದು ಈ ಎನ್ ಸಿ ಸಿ. ಹಾಗೆ ನಾನು ಈ ಹೊತ್ತಿನಲ್ಲಿ ಹೇಳಲಿಕ್ಕೆ ಇಷ್ಟಪಡೋದೆಂದರೆ ಎಲ್ರಿಗೂ ಎನ್ ಸಿ ಸಿ ಮೂಲಕವೇ ಸೇನೆಗೆ ಸೇರಲು ನನಗೆ ಸಹಾಯವಾಗಿದೆ. ಹಾಗಾಗಿ ಎನ್ ಸಿ ಸಿ ಒಂದು ಮೊದಲನೆಯ ನನ್ನ ಕ್ಯಾರಿಯರ್ ಅಂತ ಹೇಳ್ಬೋದು. ಸೆಕೆಂಡ್ ಕ್ಯಾರಿಯರ್ ನಂದು ಆರ್ಮಿದೇ ಆಯಿತು. ಇದು ಮೂರನೇ ಕ್ಯಾರಿಯರ್ ಈಗ ನಾನು ನೋಡ್ತಿದ್ದೇನೆ. ಎಲ್ಲರ ಪ್ರೋತ್ಸಾಹದಿಂದ ಪ್ರೋತ್ಸಾಹದಿಂದ ಈಗ ಈ ಒಂದು ಈ ಲೈಫನ್ನು ತೆಗಿಲಿಕ್ಕೆ ಆಗ್ತಿದೆ. ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭಾಳಷ್ಟು ಕಮ್ಮಿ ಸಂಖ್ಯೆಯಲ್ಲಿ ಭಾರತೀಯ ಸೇನೆಯಲ್ಲಿ ಇದ್ದಾರೆ. ಹಾಗಾಗಿ ನನ್ನ ಒಂದು ಕೋರಿಕೆ ಏನೆಂದರೆ, ಆದಷ್ಟು ಮುಂದಿನ ಪೀಳಿಗೆಗೋಸ್ಕರ ನಮ್ಮ ಈ ದಕ್ಷಿಣ ಕನ್ನಡದಿಂದ ಆದಷ್ಟು ಜನ ಸೇರುವಂತೆ ವಿನಂತಿಸುತ್ತೇನೆ. ಹಾಗಾಗಿ ನನ್ನಿಂದ ಆಗುವಷ್ಟು ಎಲ್ರಿಗೂ ಸಹಾಯವನ್ನು ಮಾಡಲಿಕ್ಕೆ ಇಷ್ಟಪಡ್ತೇನೆ.
ಇವತ್ತಿನ ದಿವಸ ನಿಜವಾಗ್ಲೂ ಹೆಮ್ಮೆ ಆಗ್ತದೆ. ಯಾಕಂದರೆ ನನ್ನ ಸಹೋದರ ಸುಹಾಸ್ ಇಪ್ಪತ್ತೆರಡು ವರ್ಷಗಳ ಭಾರತೀಯ ಸೈನ್ಯದಲ್ಲಿ ಸೇವೆ ಸಲ್ಲಿಸಿ ಈಗ ನಿವೃತ್ತಿ ಹೊಂದಿ ಬಂದಿದ್ದಾರೆ. ನಿವೃತ್ತಿ ತಪ್ಪಾಗ್ಬೋದು, ಸೈನಿಕ soldier is always a soldier ಅಂತ ಹೇಳ್ತಾರೆ. ಒನ್ಸ್ ಎ ಸೋಲ್ಜರ್ ಹಾಗೆಲ್ಲ sir, once a soldier always a soldier. ಅಂದರೆ ನಾನು ಅದೇ ನಾನು ಇಲ್ಲಿ ಹಾಕಲಿಕ್ಕೆ ಕೆಲವರು ರಿಟೈರ್ಡ್ ಆರ್ಮಿ ಹೀಗೆಲ್ಲ ಹೇಳುವಾಗ ನಾನು ಹೇಳಲಿಕ್ಕುಂಟು, ನಿವೃತ್ತಿ ಎಂಬುದಿಲ್ಲ, ಮಾಜಿ ಅಲ್ವಾ, ಮಾಜಿ ಅಂತ ಹೇಳ್ಬೋದು. ನಿವೃತ್ತಿ ಯಾವಾಗಲೂ ಇಲ್ಲ ಸೈನಿಕನಿಗೆ, ದೇಶ ಸೇವೆಗೆ ಯಾವಾಗಲೂ ಇರ್ತದೆ. ಆ ಲೆಕ್ಕದಲ್ಲಿ ನಮ್ಮ ಮನೆಯಿಂದ ಸಹ ನಮ್ಮ ಮನೆಯಿಂದ ಸಹ ಒಂದು ಈ ಭಾರತೀಯ ಭಾರತ ಮಾತೆಯ ಸೇವೆಗೆ ಅವನ ನನ್ನ ಬಹಳ ಚಿಕ್ಕಂದಿಂದ ನಾನು ನೋಡಿದ್ದೇನೆ. ಒಂಬತ್ತು ಸರ್ತಿಯನ್ನು ಆರ್ಮಿ ಟ್ರೈನ್ ಇದಕ್ಕೆ ಸಿಲೆಕ್ಷನಿಗೆ ಅವ ಹೋರಾಟ ಮಾಡಿದ್ದಾನೆ. ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ಸಿಲೆಕ್ಷನ್ ಇರುವಾಗ ನನಗೆ ಆ ನೆನಪುಗಳು ಹಚ್ಚ ಹಸುರಾಗೇ ಇದೆ ಈಗ ಸಹ. ಅವನೊಟ್ಟಿಗೆ ಮಂಗಳ ಸ್ಟೇಡಿಯಮಲ್ಲಿ ನಾಲ್ಕು ಗಂಟೆಗೆ ಅವನನ್ನು ಬಿಡ್ಲಿಕ್ಕೆ ಹೋಗುದು, ಮತ್ತು ಹಲವು ರಾಜ್ಯದ ಹಲವು ಭಾಗಗಳಲ್ಲಿ ಸಿಲೆಕ್ಷನ್ ಇರುವಾಗ ಹೋಗಿದ್ದಾನೆ. ಹಾಗಾಗಿ ನಾನು ಏನಾದರೂ ಭಾರತೀಯ ಸೇನೆಗೆ ಸೇರುವುದಂತೇಳಿ ಅವ ಹೇಳಿದ್ದ, ಅದನ್ನು ಸಾಧಿಸಿ ತೋರಿಸಿದ್ದಾನೆ. ಕೆಲವೊಮ್ಮೆ ನಾವು ಏನು ಹೇಳ್ತೇವೆ ಅಂದರೆ, ನಮ್ಮ ಹಸ್ತರೇಖೆಯನ್ನು ಬದಲಿಸಲಿಕ್ಕೆ ಒಬ್ಬ ಸೈನಿಕನಿಗೆ ಸಾಧ್ಯ ಇದೆ. ಸೋಲನ್ನು ಗೆಲುವಾಗಿ ಮಾರ್ಪಡಿಸುವ ಮನಸ್ಥಿತಿ ಅವರಲ್ಲಿದೆ. ದೈಹಿಕವಾಗಿಯೂ ಸದೃಢರಾಗಿದ್ದಾರೆ. ಅಂಥದ್ರಲ್ಲಿ ಅವ ಒಂಬತ್ತು ಸರ್ತಿ ಸಿಲೆಕ್ಷನಿಗೆ ಹೋಗಿ ನಾನು ಆರ್ಮಿಗೆ ಹೋಗ್ತೇನೆ ಅಂತ ಹೇಳುವಾಗ ಆ ಸಮಯದಲ್ಲಿ ನನಗೆ ನಾವು ಟಿ ವಿ ಟಿ ವಿಯಲ್ಲಿ ಸದಾ ನೋಡ್ತಿದ್ದೆವು, ದೂರದರ್ಶನದಲ್ಲಿ ಕಾರ್ಗಿಲ್ ವಾರ್ ಆಗ್ತಿತ್ತು. ಅದನ್ನು ಒಂದು ಇನ್ಸ್ಪಿರೇಷನ್ ಆಗಿ ತಗೊಂಡು ಮತ್ತು ಯಾವುದೆಲ್ಲ ನಮಗೆ ನಮ್ಮ ಏನು ಹೇಳ್ತೇವೆ, ನಮ್ಮ ಚಲನಚಿತ್ರ ರಂಗದಲ್ಲಿ ಅತ್ಯಂತ ಯಶಸ್ವಿ ಪಡೆದ ಬಾರ್ಡರ್ ಸಿನಿಮಾವನ್ನು ಅವ ಎಷ್ಟು ಸರ್ತಿ ನೋಡಿದಾನಂದರೆ ಅವನಿಗೆ ಲೆಕ್ಕ ಇರಲಿಕ್ಕಿಲ್ಲ. ಇದೆಲ್ಲ ಸಿನಿಮಾದ ಮನೋರಂಜನೆಕ್ಕಿಂತ ಅದು ಸ್ಫೂರ್ತಿಯಾಗಿ ಜೀವನದಲ್ಲಿ ತಗೊಂಡು ಅವ ಮುಂದೆ ಹೋಗಿದ್ದಾನೆ. ಇದೆಲ್ಲ ನಾವು ಕಣ್ಣೆದುರು ನೋಡಿದ್ದು. ಆಗ ಹೇಗೆ ಒಂದು ಚಲನಚಿತ್ರವನ್ನು ಅಥವಾ ಒಂದು ನಿಜವಾಗಿ ಸಮರಾಂಗ ಸಮರಾಂಗಣದಲ್ಲಿ ನಡೆದ ಯುದ್ಧವನ್ನು ಸ್ಫೂರ್ತಿಯಾಗಿ ತಗೊಂಡು ನಾನು ಹೋದರೆ ಭಾರತೀಯ ಸೇನೆಗೆ ಹೋಗ್ತೇನೆ ಅಂತ ಹೇಳಿಕೊಂಡು ಇವತ್ತು ಇಪ್ಪತ್ತೆರಡು ವರ್ಷ ನಂತರ ಕಾರ್ಗಿಲ್ ವಿಜಯ ದಿವಸದ ರಜತ ಸಂಭ್ರಮ ಇಪ್ಪತ್ತೈದು ವರ್ಷದಲ್ಲಿ ಅವ ರಿಟೈರ್ಡ್ ಆರ್ಮಿಯಾಗಿ ಭಾಗವಹಿಸಿದ್ದು ಅದೊಂದೆಲ್ಲ ಒಂದು ಅವಿಸ್ಮರಣೀಯ ಗಳಿಗೆ ನಮಗೆ. ಏನೇ ಆಗಲಿ ಅಭಿಮಾನ ಆಗ್ತದೆ, ಹೆಮ್ಮೆ ಆಗ್ತದೆ ಸಹೋದರ ಅಂತೇಳಿಗೆ. ಸಮಾಜಕ್ಕೆ ಒಂದು ಯಾವ ರೀತಿಯಲ್ಲಿ ಮೆಸೇಜ್ ಅಂದರೆ, ಬಾಕಿದವರೆಲ್ಲ ಭಾಷಣ ಬಿಗ್ದು ಹೇಳ್ಬೋದು, ಆದರೆ ಅನುಭವದಿಂದ ಸಮಾಜಕ್ಕೆ ಸಂದೇಶ ಕೊಡೋದು ಸೈನಿಕರು ಮಾತ್ರ. ಅದಕ್ಕೋಸ್ಕರ ಈ ಸಮಯದಲ್ಲಿ ಒಂದು ಸಲ್ಯೂಟ್ ಕೊಡ್ತೇನೆ. ಮುಂದಿನ ಪೀಳಿಗೆಗೆ ಇದು ಮಾರ್ಗದರ್ಶನ ಆಗಲಿ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ನನ್ನ ಭಾರತ ಮಾತಾ ಕಿ ಜೈ ಅಂತ ಹೇಳಿ ನನ್ನ ಮನೆಯಿಂದ ಒಬ್ಬ ನನ್ನ ಪುತ್ರನನ್ನು ನಾನು ಭಾರತ ಸೇನೆಗೆ ಕಳಿಸಿ ಒಂದು ಸಾರ್ಥಕ ಜೀವನವನ್ನು ಪಡೆದಿದ್ದೇನೆ. ಇದು ನನ್ನ ಜೀವನದಲ್ಲಿ ನನಗೆ ಸಾರ್ಥಕತೆ ಆಗಿದೆ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥಿಸಿ ಮುಂದಕ್ಕೆ ಜೀವನ ಸುಗಮ ಆಗಲಿ ಅಂಥೇಳಿ ನಾನು ಪ್ರಾರ್ಥಿಸಿ, ನೀವು ಇವತ್ತು ಬಂದು ಅವನಿಗೆ ಗೌರವಾರ್ಪಣೆ ಮಾಡಿದ್ದಕ್ಕೆ ನನ್ನ ಅವನ ಹಿರಿಯನಾಗಿ ನನ್ನ ತಂದೆಯಾಗಿ ನಾನು ನಿಮಗೆಲ್ಲರಿಗೂ ಕೃತಜ್ಞತೆಯನ್ನು ಅರ್ಪಿಸ್ತೇನೆ.
ಸುಹಾಸ್ರವರ ಗೌರವಾರ್ಪಣೆ ಕಾರ್ಯಕ್ರಮದಲ್ಲಿ ಮಾತಾಡ್ಲಿಕ್ಕೆ ಹೇಳ್ತಾ ಇದ್ದಾರೆ, ಸೊ ಮಾತಾಡ್ತಾ ಇದ್ದೇನೆ. ಇವರು ನಮ್ಮ ಜೊತೆಗಿದ್ದು ಹಲವು ಪಥಸಂಚಲನಗಳಲ್ಲಿ ಭಾಗವಹಿಸಿದ್ದಾರೆ, ಎಲ್ಲದಕ್ಕೂ ಸ್ಫೂರ್ತಿದಾಯಕರಾಗಿದ್ದಾರೆ, ಚಟುವಟಿಕೆಯಿಂದ ಕೂಡಿರ್ತಾರೆ ಪ್ರತಿ ಸಲನೂ. ಹಾಗೆ ಎಲ್ಲರಿಗೂ ಮಾರ್ಗದರ್ಶಕರಾಗಿರಿ. ಇನ್ನು ಮುಂದಿನ ಜೀವನಗಳಲ್ಲಿ ಅವರ ಜೀವನವು ಸುಂದರವಾಗಿರಲಿ ಎಂದು ಹಾರೈಸ್ತಾ ಎಲ್ಲ ಸಿಕ್ಸ್ ಇಯರ್ ಪರವಾಗಿ ಹಾರ್ದಿಕ ಅಭಿನಂದನೆಗಳು.
ಸುಹಾಸ್ ನನಗೆ ಪರಿಚಯ ಗಣಪತಿ ಪದವಿ ಪೂರ್ವ ಕಾಲೇಜಿಗೆ ನಾನು ಸೇರಿದಾಗ ನನ್ನ ಇವರು ಸೀನಿಯರ್. ನಾನು ಎನ್ ಸಿ ಸಿ ಸೇರಿಸಿದ್ ಕೂಡ ಇವರು ಮತ್ತೆ ಮಧುಕಿರಣ್ ಅಂತ ಒಬ್ಬರು ಇದ್ದರು, ನಮ್ಮ ಅವರು ಕೂಡ ಎನ್ ಸಿ ಸಿ ಅವರೇ. ಹೇಳಲಿಕ್ಕೆ ಎಂಥದಿಲ್ಲ, ನಿರ್ದಿಷ್ಟ ಗುರಿ ಇಟ್ಟರೆ ಸಾಧಿಸ್ಬೋದು ಅನ್ನೋದಕ್ಕೆ ಉದಾಹರಣೆ. ಆಗುತ್ತೋ ಇಲ್ವೋ ಅಂತ ಕೂತ್ಕೊಂಡ್ರೆ ಆಗಕ್ಕಿಲ್ಲ ಅಂತ ಮಾಡಿ ತೋರಿಸಿದ್ದಾರೆ. ಯಾಕಂದ್ರೆ ನಾವು ಎನ್ ಸಿ ಸಿಲಿದ್ದಾಗ one of the strongest person ನಮ್ಮ ನಟರು ಸರ್ ಇದ್ದಾರೆ, ನಮ್ಮ ಸೀನಿಯರ್ಸ್. ಅವಾಗ ಇಡೀ ನಮ್ಮ ಸಿಕ್ಸ್ ಇಯರಲ್ಲೇ ಸ್ಟ್ರಾಂಗೆಸ್ಟ್ ಪರ್ಸನ್ ಅಂದರೆ ಸುಹಾಸ್. ಈ ರಗಡ ಅಂತ ಕೊಡ್ತಾರೆ ಎನ್ ಸಿ ಸಿಯಲ್ಲಿ ಪನಿಷ್ಮೆಂಟ್. ತ್ರೀ not three rifle ಇರುತ್ತೆ, ಪೊಲೀಸರ ಕೈಲಿರುತ್ತೆ, ಈ ರೀತಿ ಹಿಡ್ಕೊಂಡು ನಿಲ್ಬೇಕು. ಅದೊಂದು ಎಕ್ಸಿ ಓಕೆ ವಾಯ್ಸನಿಕ್ ಕ್ಯಾಂಪಲ್ಲಿದ್ದಾಗ ಟ್ರೈನಿಂಗಲ್ಲಿ ಕೂಡ ಹೆಚ್ಚು ಹಬ್ಬ ಅಂದ್ರೆ ನಾವು ಎರಡು ಮೂರು ನಿಮಿಷ, ಆದರೆ ಈ ಮನುಷ್ಯ ಟೈಮ್ ನೆನಪಿಲ್ಲ ಎಷ್ಟು ತಿಳ್ಕೊಂಡಿದ್ದೆ ಅಂತೇಳಿ. Sir right sir? Yes. So ಇಪ್ಪತ್ತೆರಡು ವರ್ಷ ಅಂದರೆ ಸಣ್ಣ ಅಲ್ಲ, ಆಲ್ಮೋಸ್ಟ್ ಜೀವನದ ಇಪ್ಪತ್ತೆರಡು ವರ್ಷಗಳನ್ನು ದೇಶ ಸೇವೆಗೆ ಮುಡಿಪಾಗಿಟ್ಟಿದ್ದಾರೆ. ಇಂಥವ್ರನ್ನ ನಾವು ಗೌರವಿಸಬೇಕು. ಸಾಮಾಜಿಕ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ, ಸಾಮಾಜಿಕ ಸೇವೆ ಮಾಡಿದ್ದಾರೆ. ನಮ್ಮ ಕೈಯಲ್ಲಿ ಆದಷ್ಟು ಇವರಿಗೆ ಸ್ವಲ್ಪ ಬೆಂಬಲ ಕೊಡ್ತಾ ಇರೋಣ. ಇವರ ಮುಂದಿನ ಜೀವನ ಭವಿಷ್ಯ ಉಜ್ವಲವಾಗಿರಲಿ. ಹಾಗೆಯೇ ಇವ್ರ ಥರನೇ ಅವರು ಹೇಳಿದರು ಮಂಗಳೂರಿನ ಯುವಕರು ಸೇರ್ಬೇಕಂತೇಳಿ. ತುಂಬ ಜ ಆಪರ್ಚುನಿಟಿ ಇದೆ ಆರ್ಮಿಯಲ್ಲಿ. ಇವ್ರ ಮೂಲಕ ನಾನು ರಿಕ್ವೆಸ್ಟ್ ಮಾಡ್ತೇನೆ, ಮಂಗಳೂರಿನ ಯುವಕರು ಆದಷ್ಟು ಸೇನೆಗೆ ಸೇರಿ. ಕೆಲಸ ಅಂತಲ್ಲ, ಸೇವೆ ಅಂತ ಸೇರಿ. ಕೆಲಸ ಅಂತ ಹೋದರೆ ಸ್ವಲ್ಪ ಕಷ್ಟ ಆಗುತ್ತೆ, ಸೇವೆ ಅಂತ ಹೋದರೆ ಅದರಲ್ಲಿ ನಿಜವಾಗ್ಲೂ ಉಜ್ವಲ ಭವಿಷ್ಯ ಇದೆ. ಸೊ ರಿಕ್ವೆಸ್ಟ್, ಗೆಳೆಯನಾಗಿ ಪ್ರೌಡ್ ಫೀಲ್ ಇದೆ, ನಮ್ಮ ಗೆಳೆಯರೊಬ್ಬರು ಇದ್ದಾರೆ ಅಂತೇಳಿ ಈ ರೀತಿ ಸರ್ವಿಸ್ ಮಾಡಿದ್ದಾರೆ. Thank you sir. ದೇಶ ಸೇವೆಗೆ ನಿಮ್ಮ ಬಗ್ಗೆ ಒಂದು ದೊಡ್ಡ ಧನ್ಯವಾದಗಳು.
ಆ, ನಾನು ಮೇಜರ್ ವಿಜಯ್. ಆ, ನಾನು ಸೇನೆಯಲ್ಲಿ ರಿಟೈರ್ ಆಗಿದ್ದೆ ಆ, ಎರಡು ವರ್ಷ ಮುಂಚೆ. ನಾನು ಆ, ಕಾಲೇಜಲ್ಲಿ ಎನ್ ಸಿ ಸಿಯಲ್ಲಿ ಜಾಯ್ನ್ ಆಗುವಾಗ ಸುಹಾಸ್ ಅವರು ಆವಾಗಷ್ಟೇ ಸೇನೆ ಜಾಯ್ನ್ ಆಗಿದ್ದರು. ಆವಾಗ ಇವರನ್ನ ನೋಡಿ ಇದು ಅದು ನಮಗೆ ಸಹ ಪ್ರೋತ್ಸಾಹನೆ ಕೊಟ್ಟರು ಅವರು, ನಾವು ಸಹ ಸೇನೆಗೆ ಸೇರಬೇಕು ಅಂತ. ಇವತ್ತು ನಾವು ಇಲ್ಲಿ ಸೇರಿದ್ದು ಅಂದರೆ ಸುಹಾಸ್ ಅವರು ಇಪ್ಪತ್ತೆರಡು ವರ್ಷ ಸೇನೆಯಲ್ಲಿ ಕೆಲಸ ಮಾಡಿ ಆ, ನಿವೃತ್ತರಾಗಿದ್ದಾರೆ. ಸೊ ಅವರಿಗೊಂದು ಸನ್ಮಾನ ಕೊಡುವ ಅಂತ. ಸೊ ಈ ಕ್- ಒಂದು ಚಿಕ್ಕ ಕಾರ್ಯಕ್ರಮವನ್ನು ನಡೆಸಿಕೊಟ್ಟವರು ಎಲ್ಲ ಕೆಡೆಟ್ಸ್ಗೆ ಸಿಕ್ಸ್ ಇಯರ್ ಧನ್ಯವಾದ. ಮತ್ತು ಸುಹಾಸ್ ಅವರು ಅವರ ಅಮೂಲ್ಯವಾದ ಸಮಯ ಕೊಟ್ಟು ನಮಗೆ ಈ ಸನ್ಮಾನ ಮಾಡಲಿಕ್ಕೆ ಅವಕಾಶ ಕೊಟ್ಟದಕ್ಕೆ ತುಂಬ ಧನ್ಯವಾದ ಅಂತ ಹೇಳ್ಕೊಳ್ತೀನಿ.